ಒಂದು ವಾರದಿಂದಲೂ ಕೂಡ ಮೈಕ್ರೋ ಫೈನಾನ್ಸ್ ವಿಚಾರ ಭಾಳಷ್ಟು ಹೆಚ್ಚು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಆಕ್ರೋಶವನ್ನು ಯಾರು ಸಾಲ ಪಡ್ಕೊಂಡಿದ್ದಾರೋ ಅವ್ರು ಹೇಳ್ತಾ ಇದ್ದಾರೆ.
ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಾವು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ, ಚಿಂತನೆ ಮಾಡ್ತಾ ಇದ್ದೇವೆ. ಈ ಮೈಕ್ರೋ ಫೈನಾನ್ಸಿಂಗ್ ಹಾಗೂ ಅನ್ಲೈಸೆನ್ಸ್ಡ್ ಮನಿ ಲೆಂಡರ್ಸ್ ಫೈನಾನ್ಸಿಂಗ್ ಹಾಗೂ ರೈತರಿಗೆ ಏನು ಮೋಸ ಆಗ್ತದೆ, ಇವೆಲ್ಲವುಗಳ ಬಗ್ಗೆ ಒಂದು ಸಮಗ್ರವಾಗಿರ್ತಕ್ಕಂಥ ಕಾನೂನನ್ನು ಮಾಡಬೇಕು ಅಂತೇಳಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ.
ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಸುಗ್ರೀವಾಜ್ಞೆ ಈ ಸಂಜೆ ಒಳಗಡೆ ತಗೊಂತಾರೆ, ಏನಾದರೂ ಡೆಡ್ಲೈನ್ ಇದೆಯಾ?
ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಸ್ವರೂಪ ಕೊಡಬೇಕು. ಆ ಸ್ವರೂಪ ಕೊಟ್ಟು ಸುಗ್ರೀವಾಜ್ಞೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಬಹುಶಃ ಮೂವತ್ತನೇ ತಾರೀಕಿಗೆ ನಡೀತಕ್ಕಂಥ ಕ್ಯಾಬಿನೆಟ್ನೊಳಗೆ ಸುಗ್ರೀವಾಜ್ಞೆ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ.
ಲಂಗು ಲಗಾಮು ಇಲ್ಲದೆ ಈ ರೀತಿಯಾಗಿ ಜನರನ್ನು ಪೀಡಿಸ್ತಾ ಇದ್ವಿ ಅನ್ನುವಂತಹ ಮಾಹಿತಿ ಏನಾದರೂ ಸರ್ಕಾರಕ್ಕಿದೆಯಾ ಅಂತ?
ಏಳು ಲಕ್ಷಕ್ಕೂ ಹೆಚ್ಚು ಜನ ದೂರು ಕೊಟ್ಟಿದ್ದಾರೆ. ಅಂದರೆ ಈ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಆದ್ದರಿಂದ ಇದೊಂದು ಗಂಭೀರವಾಗಿರ್ತಕ್ಕಂಥ ವಿಷಯ ಅಂತೇಳಿ ನಾನು ಪರಿಗಣಿಸಿ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ.
ರಾಜ್ಯದಲ್ಲಿ ಕಳೆದ ಒಂದು ವಾರದಿಂದಲೂ ಕೂಡ ಮೈಕ್ರೋ ಫೈನಾನ್ಸ್ ವಿಚಾರ ಭಾಳಷ್ಟು ಹೆಚ್ಚು ಚರ್ಚೆ ಆಗ್ತಾ ಇದೆ. ಒಂದು ಕಡೆ ಬಂದು ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಆಕ್ರೋಶವನ್ನು ಯಾರು ಸಾಲ ಪಡ್ಕೊಂಡಿದ್ದಾರೋ ಅವ್ರು ಹೇಳ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಇರುಸು ಮುರುಸಾಗಿದೆ. ಸರ್ಕಾರದಲ್ಲಿ ಒಂದು ಕಡೆ ಗೃಹ ಗೃಹ ಸಚಿವ ಪರಮೇಶ್ವರ್ ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೆಲ್ಲಕ್ಕಿಂತಲೂ ಹೊರತಾಗಿ ಕಾನೂನು ಸಚಿವರಾದಂತಹ h k patil ಅವರನ್ನು ಕೂಡ ವಿರೋಧ ಪಕ್ಷಗಳು ಪ್ರಶ್ನೆಯನ್ನು ಮಾಡ್ತಾ ಇದೆ. ಹಾಗಾದರೆ ಸರ್ಕಾರ ಏನು ಮಾಡ್ತಾ ಇದೆ? ನಮ್ಮ ಜೊತೆ ಕಾನೂನು ಸಚಿವರಾದಂತಹ ಹಿರಿಯ ಸಚಿವರಾದಂತಹ hk patil ಅವರಿದ್ದಾರೆ. ಸರ್, ಈ ಪ್ರಕರಣ ಸರ್ಕಾರದ ಗಮನಕ್ಕೆ ಬಂದಿದೆಯಾ?
ಈ ಪ್ರಕರಣ ಒಂದೇ ಪ್ರಕರಣ ಅಲ್ಲ, ಇಂಥ ಹತ್ತಾರು ಪ್ರಕರಣ, ನೂರಾರು ಪ್ರಕರಣವನ್ನು ನಾವು ಗಮನಿಸ್ತಾನೆ ಇದ್ದೇವೆ. ಒಂದು ಅಂದರೆ ಕೆಲವು ಪ್ರಕರಣಗಳಲ್ಲಿ ಮಾಧ್ಯಮದವರು ಭಾಳ ಆಸಕ್ತಿ ವಹಿಸಿ ಸ್ಪಂದಿಸಿದ್ದಾರೆ. ಜನರ ನೋವನ್ನು ಸರ್ಕಾರದ ಮಟ್ಟಕ್ಕೆ, ಸರ್ಕಾರಕ್ಕೆ, ರಿಸರ್ವ್ ಬ್ಯಾಂಕಿಗೆ, ನಬಾರ್ಡಿಗೆ, ಕೇಂದ್ರ ಸರ್ಕಾರಕ್ಕೆ ಎಲ್ಲರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ದೇಶದಲ್ಲಿ ಮುಗ್ಧ ಜನರನ್ನು ಆರ್ಥಿಕ ಶೋಷಣೆ ಮಾಡೋದೇನು ಹೊಸದಲ್ಲ. ಯಾರು ಪ್ರಶ್ನೆ ಕೇಳ್ತಾರೆ, ಯಾರು ಉತ್ತರ ಹೇಳ್ತಾರೆ, ನಾವೆಲ್ಲರೂ ಸಹಿತ ಈ ಬಡ್ಡಿ ಕೊಡೋದ್ರೊಳಗೆ, ಮೀಟರ್ ಬಡ್ಡಿ ಕೊಡೋದ್ರೊಳಗೆ ಅಥವಾ ದಲಾಲರೊಳಗೆ ಹೆಚ್ಚು ಕಮಿಷನ್ ತೊಗೊಳ್ಳೋದ್ರೊಳಗೆ, ಇವೆಲ್ಲದರಾಗೂ ಒಂದಿಲ್ಲ ಒಂದು ರೀತಿಯಿಂದ ಶೋಷಣೆಗೆ ಒಳಗಾದವರೇ ನಾವು.
ಇವುಗಳಲ್ಲಿ ಬಹಳಷ್ಟು ಮಟ್ಟಿಗೆ ಸುಧಾರಣೆ ಆಗಬೇಕಾಗಿತ್ತು. ರಿಸರ್ವ್ ಬ್ಯಾಂಕ್ನವರು ಕೆಲವೇ ಅಂತಸ್ತಿನ ಜನರ ರಕ್ಷಣೆ ನೋಡ್ತಾ ಇದ್ದಾರೆ. ತಳ ಸಮುದಾಯದ ಬಗ್ಗೆ ಅವರು ಗಮನ ಹರಿಸ್ಬೇಕು. ನಾನು ಮಂತ್ರಿಯಾಗಿ ಹೇಳೋದಕ್ಕೆ ಬಯಸ್ತೀನಿ, ಈ unlicensed money lenders, money lenders charging high rate of interest, money lenders taking the property, ಇವನ್ನೆಲ್ಲ ರಿಸರ್ವ್ ಬ್ಯಾಂಕಿಗೆ ಗೊತ್ತಿಲ್ವಾ? ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಎಲ್ಲರೂ ಆಲ್ ಪ್ಲೇಯರ್ಸ್ ರಿಲೆವೆಂಟ್, ಎಲ್ಲರೂ ಏನು ಇದ್ದೇವೆ, ಅದು ರಾಜ್ಯ ಸರ್ಕಾರ ಇರ್ಬೋದು, ರಿಸರ್ವ್ ಬ್ಯಾಂಕ್ ಇರ್ಬೋದು, ನಬಾರ್ಡ್ ಇರ್ಬೋದು, ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ನಾವು ಎಲ್ಲರೂ ಈ ಸಮಸ್ಯೆಯನ್ನು ಪೂರ್ಣ ಬಗೆಹರಿಸುವಂತಾಗಬೇಕು. ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಾವು ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ, ಚಿಂತನೆ ಮಾಡ್ತಾ ಇದ್ದೇವೆ. ಈ ಮೈಕ್ರೋ ಫೈನಾನ್ಸಿಂಗ್ ಹಾಗೂ ಅನ್ಲೈಸೆನ್ಸ್ಡ್ ಮನಿ ಲೆಂಡರ್ಸ್ ಫೈನಾನ್ಸಿಂಗ್ ಹಾಗೂ ರೈತರಿಗೆ ಏನು ಮೋಸ ಆಗ್ತದೆ, ಇವೆಲ್ಲವುಗಳ ಬಗ್ಗೆ ಒಂದು ಸಮಗ್ರವಾಗಿರ್ತಕ್ಕಂಥ ಕಾನೂನನ್ನು ಮಾಡಬೇಕು ಅಂತೇಳಿ ನಾವು ಚಿಂತನೆ ಮಾಡ್ತಾ ಇದ್ದೇವೆ. ಇದರ ಬಗ್ಗೆ ಸುಗ್ರೀವಾಜ್ಞೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಸರ್, ಇವತ್ತು ಸಚಿವ ಸಂಪುಟ ಸಭೆ ಇದೆ. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಸುಗ್ರೀವಾಜ್ಞೆ ಈ ಸಂಜೆ ಒಳಗಡೆ ತಗೊಂತಾರೆ, ಏನಾದರೂ ಡೆಡ್ಲೈನ್ ಇದೆಯಾ ಅಂತ?
ಈ ಕಾನೂನನ್ನು ಮಾಡ್ತಾ ಇದ್ದೇವೆ. ಈ ಸುಗ್ರೀವಾಜ್ಞೆ ಮಾಡೋದ್ರ ಬಗ್ಗೆ ನಾನು ಕ್ಯಾಬಿನೆಟ್ ಇವತ್ತಿದೆ, ಕ್ಯಾಬಿನೆಟ್ ಸಹಿತ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಇತರ ಸಹೋದ್ಯೋಗಿಗಳ ಜೊತೆಗೆ ಚರ್ಚೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಸ್ವರೂಪ ಕೊಡಬೇಕು. ಆ ಸ್ವರೂಪ ಕೊಟ್ಟು ಸುಗ್ರೀವಾಜ್ಞೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಬಹುಶಃ ಮೂವತ್ತನೇ ತಾರೀಕಿಗೆ ನಡೀತಕ್ಕಂಥ ಕ್ಯಾಬಿನೆಟ್ನೊಳಗೆ ಸುಗ್ರೀವಾಜ್ಞೆ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ.
ಸರ್, ರಾಜ್ಯಾದ್ಯಂತ ಎಷ್ಟು ಕಂಪನಿಗಳು ಈ ರೀತಿಯಾಗಿ ಲಂಗು ಲಗಾಮು ಇಲ್ಲದೆ ಈ ರೀತಿಯಾಗಿ ಜನರನ್ನು ಪೀಡಿಸ್ತಾ ಇದ್ವಿ ಅನ್ನುವಂತಹ ಮಾಹಿತಿ ಏನಾದರೂ ಸರ್ಕಾರಕ್ಕಿದೆಯಾ ಅಂತ?
ನೋಡಿರಿ, ನಿಮಗೆ ಹೇಳ್ತೀನಿ, ಆ ಮಾಹಿತಿಯೆಲ್ಲ ಸರಿಯಾದ ಮಾಹಿತಿ ಲಭ್ಯ ಆಗೋದಿಲ್ಲ ಅದು. ಆದರೆ ಏಳು ಲಕ್ಷಕ್ಕಿಂತ ಹೆಚ್ಚು ಜನ ಈ ಮೈಕ್ರೋ ಫೈನಾನ್ಸಿಂಗ್ ಹಾಗೂ ಇತರ ಇದರೊಳಗೆ ನಮಗೆ ಶೋಷಣೆ ಆಗಿದೆ ಅಂಥೇಳಿ ದೂರು ಕೊಟ್ಟಿದ್ದಾರೆ. ಏಳು ಲಕ್ಷಕ್ಕೂ ಹೆಚ್ಚು ಜನ ದೂರು ಕೊಟ್ಟಿದ್ದಾರೆ. ಅಂದರೆ ಈ ಸಂಖ್ಯೆ ಇನ್ನೂ ಜಾಸ್ತಿ ಇದೆ. ಆದ್ದರಿಂದ ಇದೊಂದು ಗಂಭೀರವಾಗಿರ್ತಕ್ಕಂಥ ವಿಷಯ ಅಂತೇಳಿ ನಾನು ಪರಿಗಣಿಸಿ ನಾನು ಈಗಾಗಲೇ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ.
ನಮ್ಮ ಕಾನೂನು ಸ್ವಲ್ಪ ಮಟ್ಟಿಗೆ ಈಗ ಸಿದ್ಧ ಆಗಿದೆ, ಕ ಫೈನಲ್ ಟಚಪ್ ಕೊಡಬೇಕಾಗಿದೆ. ಇವತ್ತು ಕ್ಯಾಬಿನೆಟ್ನೊಳಗೆ ನಾನು ಚರ್ಚೆ ಮಾಡ್ತೀನಿ. ಮೂವತ್ತನೇ ತಾರೀಕಿಗೆ ಸುಗ್ರೀವಾಜ್ಞೆ ಮಾಡೋದಕ್ಕೆ ಏನು ಪ್ರಯತ್ನ ಮಾಡಬೇಕಾಗಿರ್ತಕ್ಕಂಥದ್ದಿದೆ, ಅದನ್ನು ಮಾಡಬೇಕು ಅಂತೇಳಿ ಸರ್ಕಾರ ಚಿಂತನೆ ಮಾಡ್ತಾಯಿದೆ.
ಸರ್, ಕೊನೆ ಕೊನೆ ಕೊನೆಯದಾಗಿ ಸರ್, ಸಣ್ಣ ಕ್ವಶನ್ ಕೇಳಿಬಿಡ್ತೀನಿ ಸರ್.
ನಮಸ್ಕಾರ ಮಾಡ್ತಾಯಿದೆ.
ತಮ್ಮನ್ನು ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರವನ್ನು ನೇರವಾಗಿ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸುವ ಸಲುವಾಗಿ ನಾನೊಂದು ಕಾನೂನನ್ನು ತರೋದಕ್ಕೆ ಮುಂದಾಗಿದ್ದೆ. ಆದರೆ ನಮ್ಮ ಸರ್ಕಾರ ಬಿದ್ದು ಹೋದ ಬಳಿಕ ಬಂದಂತಹ ಬಿ ಜೆ ಪಿ ಸರ್ಕಾರವನ್ನು ಅದನ್ನು ಕೈಗೆತ್ತಿಕೊಳ್ಳಿಲ್ಲ. ಅದೇ ರೀತಿ ಈಗಿರುವಂತಹ ಕಾಂಗ್ರೆಸ್ ಸರ್ಕಾರವು ಕೂಡ ಅದನ್ನು ಮುಂದು ತೆಗೆದುಕೊಳ್ಳಿಲ್ಲ, ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ. ಹಾಗಾಗಿ ಇವತ್ತು ಈ ರೀತಿಯಾದಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇರುವಂಥದ್ದು. ಇದರಲ್ಲಿ ಸರ್ಕಾರದ ಕೈವಾಡ ಇದೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ ಸರ್.
ಇಲ್ಲ, ಅವ್ರು ಏನು ಹೇಳಿದ್ದಾರೆ ಅಂದರೆ, ಬಂಡೆಪ್ಪ ಕಾಶಿಂಪುರವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ವಿ, ಆ ಸಮಿತಿಯ ಸಲಹೆಗಳನ್ನು ತಗೋಬೇಕು ಅಂತ ಹೇಳಿದ್ದಾರೆ. ಬಂಡೆಪ್ಪ ಕಾಶಿಂಪುರವರ ಸಮಿತಿ ವರದಿಯನ್ನು ನಾನು ಪಡಿತಾ ಇದ್ದೇನೆ. ಅದರಲ್ಲೂ ಒಳ್ಳೆಯ ಸಲಹೆಗಳಿದ್ದರೆ ಆ ಸಲಹೆಯನ್ನು ತಗೋತೀವಿ. ಒಳ್ಳೆಯ ವಿಚಾರಗಳು, ಜನಕಲ್ಯಾಣದ ವಿಚಾರಗಳು ಯಾವ ಕಿಟಕಿಯಿಂದ ಬಂದ್ರೂ ಸಹಿತ ಅವನ್ನ ನಾವು ಸ್ವಾಗತಿಸ್ತೀವಿ.
Thank you sir.
ನಮಸ್ಕಾರ.
ಇದಿಷ್ಟು ಹಿರಿಯ ಸಚಿವರಾದಂತಹ hk patil ಅವರ ಒಂದು ಮಾತು. ಕ್ಯಾಮ್ರಾಮನ್ ಪವನ್ ಜೊತೆ Maruti Pavagada, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.